ಅಣ್ಣವರೆಲ್ಲ ಬಾಂಬ್ ಇಟ್ಟಿದ್ದು, ಇದೇ ಗಿರೀಶ್ ಮಟ್ಟಣ್ಣನವರು ವಿಧಾನಸೌಧಕ್ಕೆ ಬಾಂಬ್ ಇಟ್ಟಿದ್ದು. ಅವನ್ ಯಾರು ನಮ್ಗೆ ಹೇಳೋದಿಕ್ಕೆ?
ಅವನಿಗೇನು ಅನೈತಿಕತೆ?
ಅದು ನೈತಿಕತೆನೇ ಇಲ್ಲ, ನೈತಿಕತೆನೇ ಇಲ್ಲ. ಈ ಉಸಿ ಬಾಂಬ್ ಇಟ್ಟು ಏನೇನೋ ಗದ್ದಲ ಮಾಡ್ಕೊಂಡಿದ್ದ ಅವನು. ಅವನ ಜೀವನನೇ ಯಾವ ರೀತಿ ಹೋಗಿದೆ ಅಂತ ನಾವೆಲ್ಲ ನೋಡಿದಂಥದ್ದು. ಅಂಥವ್ರೆಲ್ಲ ಇದ್ರ ಬಗ್ಗೆ ಮಾತಾಡ್ತಾರೆ ಅಂದ್ರೆ ಇದು ಯಾವ ನ್ಯಾಯ? ಹಾಗಾಗಿ ನಾವೆಲ್ಲರೂ ಸೇರಿ ಒಗ್ಗಟ್ಟಿಂದ ನಮ್ಮ ಶ್ರದ್ಧಾ ಕೇಂದ್ರನ ಕಾಪಾಡಬೇಕು. ಶ್ರದ್ಧಾ ಕೇಂದ್ರ ಕಾಪಾಡುವಂತ ಅನಿವಾರ್ಯತೆ ಇದೆ. ಮಂಜುನಾಥೇಶ್ವರ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಏನು ನ್ಯಾಯ ಇದೆ ಅದಕ್ಕೆ ನ್ಯಾಯ ದೊರಕಿಸ್ಕೊಟ್ಟೇ ಕೊಡ್ತಾರೆ. ಆ ವಿಶ್ವಾಸ ಪೂಜ್ಯರು ಇಟ್ಕೊಂಡಿದ್ದಾರೆ, ನಾವೆಲ್ಲರೂ ಇಟ್ಕೊಂಡಿದೀವಿ. ನಾವು ಪೂಜ್ಯರ ಜೊತೆಗಿದ್ದೀವಿ, ಪೂಜ್ಯರ ಹಿಂದಿದ್ದೀವಿ. ಮತ್ತೆ ವಿಶೇಷವಾಗಿ Darmastal ಸಂಘಟನೆಯವರು ಇವತ್ತು ಕರೆದದಕ್ಕೆ ನಾನು ಬಹಳ ಅಭಿಮಾನದಿಂದ ಬಂದಿದ್ದೀನಿ. ಯಾಕಂದ್ರೆ ಇಡೀ Darmastal ಸಂಘಟನೆ ಬಹಳ ಯಾವಾಗೂ ನ್ಯಾಯದ ಪರವಾಗಿದ್ದಂಥದ್ದು. ಹಾಗಾಗಿ ಅಭಿಮಾನದಿಂದ ಬಂದಿದ್ದೀನಿ. ನಿಮ್ಮೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ಹೇಳ್ತಾ, ನಾವು ನ್ಯಾಯಕ್ಕಾಗಿ ಹೋರಾಟ ಮಾಡೋಣ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.